ಬಸವನ ಬಾಗೇವಾಡಿಯಲ್ಲಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಟ್ರ್ಯಾಕ್ಟರ್ ರೇಸ್, ಐವರು ವೀಕ್ಷಕರಿಗೆ ಗಂಭೀರ ಗಾಯ. ಸ್ನೇಹಿತರೆ, ಬಸವನ ಬಾಗೇವಾಡಿಯಲ್ಲಿ ನಂದಿ ತರಕಾರಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಶುಕ್ರವಾರ ಹಮ್ಮಿಕೊಂಡಿದ್ದ ಟ್ರ್ಯಾಕ್ಟರ್ ರೇಸ್ ಅನ್ನ ವೀಕ್ಷಿಸಲು ಅಂಬೇಡ್ಕರ್ ಭವನದ ಮೇಲೆ ನಿಂತಿದ್ದ ಜನರು ಪತ್ರಾಸ್ ಚಾವಣಿ ಕುಸಿತದಿಂದ ಗಾಯಗೊಂಡಿದ್ದಾರೆ. ಅವರನ್ನೆಲ್ಲ ವಿಜಯಪುರ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬಸವನ ಬಾಗೇವಾಡಿ ಕಣ ಅಂದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಟ್ರ್ಯಾಕ್ಟರ್ಗಳು ಹಾಗೂ ಜನರು ಸೇರಿರುವ ಕಣ ಅದು. ಸತತ ಮೂರನೇ ಬಾರಿಗೆ ಟ್ರ್ಯಾಕ್ಟರ್ ರೇಸ್ ಅನ್ನ ಅಳವಡಿಸಿದ್ರು ಸ್ನೇಹಿತರೆ. ಆದ್ರೆ ನಿನ್ನೆ ಸಂಜೆ ಈ ತರಹದ ಒಂದು ದುರ್ಘಟನೆ ನಡೆದೋಗಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ರೇಸ್ ಅನ್ನ ನೋಡಲು ಬಂದ ಕೆಲ ಜನರು ಅಲ್ಲೇ ಸಮೀಪದಲ್ಲಿದ್ದ ಪತ್ರಾಸ್ ಮೇಲೆ ಹತ್ಕೊಂಡಿದ್ದಾರೆ. ಭಾರ ಹೆಚ್ಚಾಗಿ ಒಂದು ಹತ್ತು ಹದಿನೈದು ಮಂದಿ ಕೆಳಗೆ ಬಿದ್ದಿದ್ದಾರೆ ಸ್ನೇಹಿತರೆ. ಪತ್ರಾಸ್ ಮುರ್ಕೊಂಡು ಕೆಳಗೆ ಬಿದ್ದಿದ್ದಾರೆ. ಕೆಳಗೆ ಬಿದ್ದವರಲ್ಲಿ ಮೂರು ಜನ ಕೈಕಾಲುಗಳನ್ನ ಮುರ್ಕೊಂಡಿದ್ದಾರೆ. ಇನ್ನು ಕೆಲವರನ್ನ ಆ, ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದ್ರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿರುವುದು ಅದೃಶ್ಯ ಸ್ನೇಹಿತರೆ. ನೀವು ಕೂಡ ಟ್ರ್ಯಾಕ್ಟರ್ಗಳ ಮೇಲೆ ಅಭಿಮಾನವನ್ನ ಇಟ್ಕೊಳ್ಳಿ, ಟ್ರ್ಯಾಕ್ಟರ್ ರೇಸ್ ಅನ್ನ ನೋಡ್ಲಿಕ್ಕೆ ಹೋಗಿ. ಆದ್ರೆ ಈ ತರಹದ ಸ್ಥಿತಿಗೆ ನಿಮ್ಮನ್ನ ನೀವು ತಂದ್ಕೊಳ್ಬೇಡಿ ಸ್ನೇಹಿತರೆ.